ಇಲ್ಲಿ ಒಂದು ಜೆರಾಕ್ಸ್ ಅಂತ ಒಂದು ಬೋರ್ಡ್ ಇರುತ್ತೆ, ಆ ಯಜಮಾನ್ರು ನಡ್ಕೊಂಡು ಹೋಗ್ತಾರ ಅಥವಾ ಹಾಗೆ ಅಲ್ಲ, ಇಲ್ಲಿ ಒಂದು ಇದಿರುತ್ತೆ, ಶೋಕೇಸ್ ಇರುತ್ತೆ, ಬೇಕ್ರಿ ಇರ್ಬೋದೇನೋ ಅನ್ನೋ ಥರ. ಸೊ ಈಗ ಏನಿದೆ ಒಂದ್ಸರಿ ನೋಡ್ಕೊಂಡು ಹೋಗ್ಬಿಡೋಣ. ಸೊ ಇಲ್ಲಿ ಆ ಬೇಕ್ರಿ ಇರುತ್ತೆ, ಆ ಬೇಕ್ರಿ ಇವಾಗಿಲ್ಲ, ಇವಾಗ ಯಾವುದೋ premium ice cream and snacks ಅಂತ ಇರುತ್ತೆ. ಸೊ ಇದಾಗ್ತಾ ಇದ್ದಂಗೆ ಇಲ್ಲಿ ಜೆರಾಕ್ಸ್ ಅಂತ ಒಂದು ಅಂಗಡಿ ಇರುತ್ತೆ. ಸೊ ಈ ಅಂಗಡಿನೂ ಇವಾಗಿಲ್ಲ, ಇವಾಗೇನೋ ಅನ್ನಪೂರ್ಣೇಶ್ವರಿ ಆ ಗೃಹ ನಿರ್ಮಾಣ ಸಹಕಾರ ಇದರ ಟ್ಯಾಟು ಅಂಗಡಿ ಈ ಥರ ಎಲ್ಲ ಇದೆ. ಸೊ ಬಟ್ ಎಲ್ಲ ಚೇಂಜಸ್ ಆಗಿದೆ. ಈ ಮರ ಆಗ ಇತ್ತು ಅಂತ ಅನ್ಸುತ್ತೆ, ಬಟ್ ಅನಂತ್ನಾಗ್ ಅವ್ರ ಬ್ಯಾಕ್ ಡ್ರಾಪ್ ಅಲ್ಲಿ ಕಾಣಿಸೋದು ಇದೇ ಮರನ ಏನೋ ಗೊತ್ತಿಲ್ಲ, ಬಟ್ ತುಂಬಾನೇ ಚೇಂಜಸ್ ಆಗಿದೆ. ಇದಿರೋದು ಎಲ್ಲಿ ಅಂತ ನೀವು ಕೇಳಬಹುದು. ಸರ್, ಅದೊಂದು ಕ್ವಶನ್ ನಾನು ಮರ್ತಿದ್ದೆ.
ಹೇಳಿ ಹೇಳಿ.
ಆ ಬೋರ್ಡ್ ಇರುತ್ತಲ್ಲ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರಾವಿಷನ್ ಸ್ಟೋರ್ ಅಂತ, ಆ ಬೋರ್ಡು ಫಿಲಮ್ ಅವ್ರದೇನಾ ಅಥವಾ ನಿಮ್ದೇನಾ?
ಹೌದು. ಇಲ್ಲ ಇಲ್ಲ, ಆ ಬೋರ್ಡು ನಮ್ಮದು.
ಓಕೆ
ಅವ್ರ ಮೇಲೆ ಅವರು ಸ್ಟಿಕ್ಕರ್ ಹಾಕ್ಕೊಂಡಿರ್ತಾರೆ, ಶ್ರೀನಿವಾಸ್ ಶೆಟ್ಟಿ ಓನರು ಅಂತ ಹೇಳ್ಬಿಟ್ಟು ಅವ್ರು ಬೋರ್ಡ್ ಹಾಕ್ಕೊಂಡಿರ್ತಾರೆ ಅಷ್ಟೇ.
ಓಕೆ ಓಕೆ ಆದ್ರೆ ನಿಜವಾದ ಓನರ್ ಹೆಸರು ಅಶ್ವಥ್ ನಾರಾಯಣ್ ಶೆಟ್ಟಿ ಅವರಾಗಿರ್ತಾರೆ.
ನಿಜವಾದ ಅಶ್ವಥ್ ನಾರಾಯಣ್ ಅಂತ. ಹೌದು ಹೌದು.
ಇಲ್ಲೊಂದು ಫಿಲಮ್ ಶೂಟಿಂಗ್ ಆಗಿದೆ ಗೊತ್ತಾ? ಯಾವ್ದು ಹೇಳಿ?
ಯಾವ ಫಿಲಮ್ ಇವಾಗ?
ಇವಾಗಲ್ಲ, ಮೂವತ್ತು ವರ್ಷ ಆಯ್ತು,
ಗೊತ್ತಿಲ್ಲ ಯಾವ್ದು.
ಗೊತ್ತಿಲ್ವಾ
ಅದು ನಮ್ಮ ಓನರ್ ಕೇಳಿ.
ಸರ್? ನಿಮಗೆ ಗೊತ್ತಾ ಯಾವ್ದಾದ್ರು ಫಿಲಮ್ ಶೂಟಿಂಗ್ ಆಗಿರೋದು ನಿಮ್ಮ ಅಂಗಡಿಲಿ ಅನಂತ್ನಾಗ್ ಅವ್ರದ್ದು? ಮರ್ತೋಗಿದ್ಯಾ? ಯಾರಿಗೂ ಗೊತ್ತಿಲ್ವಾ? ಗೌರಿ ಗಣೇಶ ಫಿಲಮ್ ಗೊತ್ತಾ ಅನಂತ್ನಾಗ್ದು? ಆ ಶೆಟ್ರ್ ಅಂಗಡಿಗೆ ಬರ್ತಾರೆ ಗೊತ್ತಲ್ವಾ? ಆ ಅಂಗಡಿ ಇದೇನೆ.
ನಮಸ್ಕಾರ ಶ್ರೀನಿವಾಸ್ ಶೆಟ್ರೆ. నేను శ్రీనివాస్ శెట్టి కాదండా, వాళ్ళ కొడుకు పాండురంగ శెట్టి.
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಒಂದು ತಿಂಗಳ ಹಿಂದೆನೇ ಹೇಳಿದ್ದೆ, ಗೌರಿ ಗಣೇಶ ಪಾರ್ಟ್ ತ್ರೀ ಅಂದರೆ ಈ ಅನಂತ್ನಾಗ್ ಅವರು ಶೆಟ್ರ್ ಅಂಗಡಿಗೆ ಹೋಗ್ಬಿಟ್ಟು ಅಯ್ಯೋ ನಿಮ್ಮ ತಂದೆಯವ್ರು ಹೋಗ್ಬಿಟ್ರು ಅಂದ್ಬಿಟ್ಟು ಒಂದಷ್ಟು ಐಟಮ್ಗಳನ್ನ ತಗೊಂಬಂದ್ಬಿಟ್ಟು ಹಂಚ್ಬಿಟ್ಟು ಆಮೇಲೆ ಬಾಡಿಗೆ ಎಲ್ಲ ಕೊಡ್ತಾರಲ್ಲ, ಈ ಸೀನ್ ನಡೆಯೋದ್ರ ಬಗ್ಗೆ ನಿಮಗೆ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದೆ. ಆ ಶೆಟ್ರ್ ಅಂಗಡಿನ ನಾನು ತೋರಿಸ್ತೀನಿ ಅಂತ ಹೇಳಿದ್ದೆ. ಯಾರು? ಆ ಶ್ರೀನಿವಾಸ್ ಶೆಟ್ರ್ ಅಂಗಡಿನ. ಆದರೆ ಮಧ್ಯದಲ್ಲಿ ಗ್ಯಾಪ್ ಆಯಿತು. ಯಾಕೆ ಗ್ಯಾಪ್ ಆಯಿತು ಅಂತ ಈಗ ಹೇಳ್ತೀನಿ ಕೇಳಿ. ನಾನು ಯಾವ್ದು ಅಂಗಡಿಗೆ ನಾನು ವೀಡಿಯೋ ಮಾಡೋಕೆ ಹೋಗಿದ್ನಲ್ಲ, ಅವರು ಅಯೋಧ್ಯೆಗೆ ಟ್ರಿಪ್ ಹೋಗ್ಬಿಟ್ಟಿದ್ರು. ಸೊ ಅದರಿಂದ ಒಂದು ಸ್ವಲ್ಪ ತಡವಾಯಿತು. ಆದರೂ ನಾನು ಇವತ್ತು ಅದೇ ವಿಡಿಯೋನ ನಾನು ಮಾಡ್ಕೊಂಬಂದು ಇವತ್ತು ನಾನು ನಿಮಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ ಆ ಶೆಟ್ರ್ ಅಂಗಡಿ ಎಲ್ಲಿದೆ ಇದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಪಾಂಡುರಂಗ ಶೆಟ್ಟಿ ಅವರು ಹೋಗ್ಬಿಟ್ಟಿರ್ತಾರೆ, ಅವರೆಲ್ಲ ಯಾರು, ಸೊ ಆ ಫೋಟೋ ಎಲ್ಲ ಹೇಗೆ ಬಂತು, ಈ ರೀತಿಯ ಒಂದಷ್ಟು ಮಾಹಿತಿಗಳು ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಮತ್ತೆ ಯಾಕೆ ತಡ, ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಬನ್ನಿ ಹಾಗಾದರೆ ಅಂಗಡಿಗೆ ಹೋಗೋಣ. ಆದರೆ ಇದು ನನ್ನ ಮೇಲೆ ಒಂದು ಅಪವಾದ ಇದೆ, ನೀವು ಲೊಕೇಶನ್ ಸ್ಟಾರ್ಟಿಂಗೇ ಹೇಳಲ್ಲ ಸ್ಟಾರ್ಟಿಂಗೇ ಹೇಳಲ್ಲ ಅಂತ. ಸೊ ನಾನಿವತ್ತು ಲೊಕೇಶನ್ನ ಸ್ಟಾರ್ಟಿಂಗೇ ಹೇಳ್ತೀನಿ. ನಾನಿವಾಗ ಹೋಗ್ತಾ ಇದ್ದೀನಲ್ಲ ದಾರಿ, ಇಲ್ಲಿ ನೋಡಿ ರಾಮೇಶ್ವರಂ. ಈ ರಾಮೇಶ್ವರಂ ಇರೋದು ರಾಜಾಜಿನಗರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಓರಿಯನ್ ಮಾಲಿಂದ ಬರ್ಬೇಕಾದ್ರೆ ವಿವೇಕಾನಂದ ಕಾಲೇಜ್ ಸಿಗುತ್ತೆ, ಪಕ್ಕದಲ್ಲೇ ರಾಮೇಶ್ವರಂ ಇದೆ. ಆ ರಾಮೇಶ್ವರಂ ಪಕ್ಕದಲ್ಲೇ ಒಂದು ಲೆಫ್ಟಿಗೆ ಟರ್ನ್ ತೊಗೊಂಡು ಸ್ಟ್ರೈಟ್ ಹೋಗಬೇಕು. ಸ್ಟ್ರೈಟ್ ಹೋದರೆ ನಿಮ್ಗೆ ಸಿಗುತ್ತೆ ಗೌರಿ ಗಣೇಶ ಬ ಸಿನಿಮಾದ ಒಂದು ಶೆಟ್ರ್ ಅಂಗಡಿ. ಆದರೆ ಈ ಗೌರಿ ಗಣೇಶಕ್ಕೆ ಸಂಬಂಧಪಟ್ಟಂತೆ ಈ ವಟಾರ ಮತ್ತು ಆಟೋ ಡ್ರೈವರ್ದು ಇವ್ರದ್ದೆಲ್ಲ ಇಂಟರ್ವ್ಯೂ ನಾನು ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಪೇಜ್ಗೆ ಹೋದರೆ ನಿಮಗೆ ಸಿಗುತ್ತೆ. ಸೊ ಇವಾಗ back to Gauri Ganesha part three. ಇಲ್ಲಿ ಬರ್ತಾ ಇದ್ದಾಗೆ ನೀವು ನೋಡ್ಬೋದು, ಲೆಫ್ಟ್ ಸೈಡಲ್ಲಿ ಹಿಂಗೆ ಬಂದರೆ ಎರಡನೇ ಲೆಫ್ಟ್ ಎರಡನೇ ಲೆಫ್ಟಲ್ಲೇ ಈ ರೀತಿಯ ಒಂದು ಗ್ರೀನ್ ಕಲರ್ ಬಿಲ್ಡಿಂಗ್ ಬರುತ್ತೆ. ಇಲ್ಲಿ ಎಸ್ ಎಲ್ ವಿ ಇದಿದೆ ನೋಡಿ, ಟಿಫನ್ ಸೆಂಟರ್. ಇದ್ರ ಬಗ್ಗೆನೇ ನಾನು ಬರಬೇಕು. ಆದರೆ ಅದಕ್ಕಿಂತ ಮುಂಚೆ ನಾನು ಗಾಡಿನ ಪಾರ್ಕ್ ಮಾಡಿ ಇಲ್ಲೊಂದು ಅಂಗಡಿ ತೋರಿಸ್ಬೇಕು ನಾನು ನಿಮಗೆ. ಅದನ್ನು ತೋರಿಸ್ಬಿಟ್ಟು ಆಮೇಲೆ ಮುಂದುವರಿತೀನಿ.
ಇದೆ ನೋಡಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರಾವಿಷನ್ ಸ್ಟೋರ್. ಅರೆ ಇದೇನಿದು ಹೊಸ ಬೋರ್ಡ್ ಇದೆ, ಶ್ರೀನಿವಾಸ್ ಶೆಟ್ಟಿ ಅಂತ ಇಲ್ಲಿ ಬರೀಬೇಕಾಗಿತ್ತು, ಇಲ್ವಲ್ಲ, ಏನ್ ಕತೆ? ಇದೇನಿದು ಅಂಗಡಿ ಡಬಲ್ ಡೋರ್ ಅಂಗಡಿ ಇರ್ಬೇಕಾಯ್ತು, ಸಿಂಗಲ್ ಅಂಗಡಿ. ಇದ್ರ ಹಿಂದಿನ ಕಥೆಯನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಬಟ್ ಇದೇ ಅಂಗಡಿನೇ ಆ ಅನಂತ್ನಾಗ್ ಅವರ ಏನಿದೆ ಶೆಟ್ರ್ ಅಂಗಡಿ ಇದು. ಇಲ್ಲಿದ್ದವರು, ಸಾರಿ ಇಲ್ಲಿದ್ದವರು, ಬಟ್ ಈ ಅಂಗಡಿ ಅಲ್ಲ, ಆ ಅಂಗಡಿ ಬೇರೆ ಕಡೆ ಇದೆ, ಅಲ್ಲಿ ತೋರಿಸ್ತೀನಿ ಬನ್ನಿ. ಇದೇ ಅಂಗಡಿ ಸ್ನೇಹಿತರೆ, ಇದೇ ಅಂಗಡಿ ಶ್ರೀ ಲಕ್ಷ್ಮೀ ಪ್ರಾವಿಷನ್ ಸ್ಟೋರ್ ಅಂತ. ಇಲ್ಲಿದ್ದ ಶೆಟ್ರು ಇಲ್ಲಿ ಅಂಗಡಿ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಇದ್ದಿದ್ದು ಆ ಅಂಗಡಿ, ಈ ಅಂಗಡಿನೇ ಅವಾಗ ಇದ್ದಂಥದ್ದು. ಇದರಲ್ಲಿ ನೀವು ನೋಡ್ಬೋದು, ಒಂದೇ ಒಂದು ಕುರುಹು ತೋರಿಸ್ತೀನಿ ನೋಡಿ. ಆ ಬೋರ್ಡ್ ಇದೆಯಲ್ಲ, ಆ ಬೋರ್ಡ್ ಇದ್ದಾಗ ಇಲ್ಲಿ ಒಂದು ಗ್ರಿಲ್ ಬರುತ್ತೆ. ಈ ಗ್ರಿಲ್ ಇದೆ ನೋಡಿ, ಆ ಬೋರ್ಡ್ನ ತೋರಿಸ್ಬೇಕಾರೆ ಸಂದಿಲಿ ಒಂದು ಆ ಗ್ರಿಲ್ ಕಾಣಿಸುತ್ತಲ್ಲ, ಆ ಗ್ರಿಲ್ ಇದೆ ನೋಡಿ. ಸೊ ಇಲ್ಲಿ ಆ ಬೋರ್ಡ್ ಇರುತ್ತೆ. ಇದೇ ಅಂಗಡಿಲೇ, ಇದೇ ಡಬಲ್ ಡೋರ್ ಅಂಗಡಿಲೇ ಅವರು ಇದ್ದಿದ್ದು. ಇದೇ ಆ ಶೆಟ್ರ್ ಅಂಗಡಿ.
ಮರ್ತೇ ಬಿಟ್ಟೆ. ಏನ್ ಕಾವಲ್ಲ? ಸರ್ಫ್ ಪ್ಯಾಕೆಟ್, ಒಂದು ಹಾರ್ಲಿಕ್ಸ್ ಬಾಟ್ಲ್. ಚಿನ್ನದ ಪೆದ್ದದ? ಪೆದ್ದದೆ ಕೊಡಿ.
ಈ ಅಂಗಡಿಲೇನೆ ಆ ಶೂಟ್ ಆಗಿದ್ದು. ಇನ್ನೊಂದೇನಂದ್ರೆ ನೀವು ನೋಡ್ಬೋದು ಆ ಸೀನಲ್ಲಿ ಅನಂತ್ ನಾಗ್ ಅವರು ಫಸ್ಟ್ ಬರೋದು ಇಲ್ಲಿಗೆ. ನಿಮ್ಗೆಲ್ಲ ಗೊತ್ತಿರುತ್ತಲ್ಲ ಶೆಟ್ರ್ ಅಂಗಡಿ ಫೇಮಸ್. ಇಲ್ಲಿ ಬಂದು ನಿಂತ್ಕೋತಾರೆ. ಇಲ್ಲಿ ಬಂದು ನಿಂತ್ಕೊಂಡು ಇಲ್ಲಿ ಅವರು ಬೋರ್ಡ್ನ ನೋಡ್ತಾರೆ. ಬೋರ್ಡ್ ಅವಾಗ ಇಲ್ಲಿರತ್ತೆ. ಈ ಬೋರ್ಡ್ನ ನೋಡ್ಬಿಟ್ಟು ಸೀದಾ ಅವ್ರು ಬಂದು ಇಲ್ಲಿ ನಿಂತ್ಕೋತಾರೆ. ಬ್ಯಾಕ್ ಡ್ರಾಪ್ ಅಲ್ಲಿ ಒಂದು ಕಾಂಪೌಂಡ್ ಇರುತ್ತೆ, ಬಟ್ ಈಗ ಕಾಂಪೌಂಡ್ ಇಲ್ಲ, ಬಿಲ್ಡಿಂಗ್ ಆಗಿದೆ. ಸೊ ಇಲ್ಲಿ ಬಂದು, ಅಣ್ಣ ಎಷ್ಟು ವರ್ಷದಿಂದ ಇರೋದು ನೀವು?
ನಾವು ಹದಿನೈದು ವರ್ಷದಿಂದ.
ಹದಿನೈದು ವರ್ಷದಿಂದನಾ? ಇಲ್ಲೊಂದು ಫಿಲಮ್ ಶೂಟಿಂಗ್ ಆಗಿದೆ ಗೊತ್ತಾ?
ಹಾಂ,
ಯಾವ್ದು ಹೇಳಿ?
ಯಾವ ಫಿಲಮ್ ಇವಾಗ
ಇವಾಗಲ್ಲ, ಮೂವತ್ತು ವರ್ಷ ಆಯ್ತು.
ಗೊತ್ತಿಲ್ಲ ಯಾವ್ದು.
ಗೊತ್ತಿಲ್ವಾ
ಅಲ್ಲ, ನಮ್ಮ ಓನರ್ ಕೇಳಿ.
ಸರ್? ನಿಮಗೆ ಗೊತ್ತಾ ಯಾವ್ದಾದ್ರು ಫಿಲಮ್ ಶೂಟಿಂಗ್ ಆಗಿರೋದು ನಿಮ್ಮ ಅಂಗಡಿಲಿ ಅನಂತ್ ನಾಗ್ ಅವ್ರದ್ದು? ಮರ್ತೋಗಿದ್ಯಾ? ಯಾರಿಗೂ ಗೊತ್ತಿಲ್ವಾ? ಗೌರಿ ಗಣೇಶ ಫಿಲಮ್ ಗೊತ್ತಾ ಅನಂತ್ ನಾಗ್ದು? ಆ ಶೆಟ್ರ್ ಅಂಗಡಿಗೆ ಬರ್ತಾರೆ ಗೊತ್ತಲ್ವಾ? ಆ ಅಂಗಡಿ ಇದೇನೆ. ಹಾ, ಸೊ ಇವಾಗ ಇದು ಎಸ್ ಎಲ್ ಎನ್ ಏನಿದೆ ಆ ಅಂಗಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ, ಅದು ಈಗ ಹೋಟೆಲ್ ಆಗಿದೆ. ಈಗ S L V tiffin centre ಅಂತೇನೋ ಆಗಿದೆ. ಸೊ ಇದೇ ಇಲ್ಲೇ ಶೂಟಿಂಗ್ ಆಗಿದೆ ಇದು.
ಇಲ್ಲಿ ನೋಡಿ, ಇಲ್ಲಿ ಶ್ರೀ ವೆಂಕಟೇಶ್ವರ ಪ್ರಾವಿಷನ್ ಸ್ಟೋರ್ ಅಂತ ಬರ್ದಿರ್ತಾರಲ್ಲ, ಇದೇ ಆ ಗ್ರಿಲ್ ಮೇಲೇನೆ ಬರ್ದಿರ್ತಾರೆ. ಈಗ ಪೇಂಟ್ ಹೊಡೆದಿದ್ದಾರೆ. ಅಷ್ಟೇ ಅಲ್ಲ, ಮೊದಲು ಡಬಲ್ ಡೋರ್ ಇತ್ತು, ಈಗ ಅದನ್ನು ತ್ರಿಬಲ್ ಡೋರ್ ಮಾಡಿದ್ದಾರೆ ಹೊಡೆದಾಕಿ. ನಾ ಇದನ್ನೆಲ್ಲ ನಾನು ವಿಚಾರಿಸಿದ್ದೇನೆ. ಇಲ್ಲಿ ಇವಾಗ ಇಲ್ಲಿರೋ ತುಂಬ ಜನನ ಮಾತಾಡಿಸ್ದೆ, ಒಬ್ರಿಗೂ ಗೊತ್ತಿಲ್ಲ ಇದೇ ಇದರಲ್ಲಿ ಶೂಟಿಂಗ್ ಆಗಿರೋದು ಅಂತ.
ಇಲ್ಲಿ ಯಾರಿದ್ರಲ್ಲ ಅಂಗಡಿ ನಡೆಸ್ತಾ ಇದ್ರಲ್ಲ ಅವರು ಇವಾಗ ಅಲ್ಲೋಗಿದ್ದಾರೆ, ಅಲ್ಲಿರೋ ಅಂಗಡಿಗೆ ಶಿಫ್ಟ್ ಆಗಿದ್ದಾರೆ. ನಾನು ಅವ್ರನ್ನೇ ಒಂದ್ಸರಿ ಮಾತಾಡಿಸ್ತೀನಿ.
ಅದು ಅಂಗಡಿ ನಿಮ್ಮದೇ ಆಗಿತ್ತಲ್ಲ ಅದು?
ಹೌದು, ನಮ್ಮದೇ ಆಗಿತ್ತು.
ಸರ್, ಅವಾಗ ಯಾರು ನೋಡ್ಕೋತಾ ಇದ್ದಿದ್ದು? ನೀವೇ ನೋಡ್ಕೊ?
ನಾವೇ ನೋಡ್ಕೊಳ್ತಾ ಇದ್ವು.
ಹಾಂ,
ನಾವು ಅವರು ಬಂದು ಇದು ಮಾಡ್ತೀನಿ, ಶೂಟಿಂಗ್ ಮಾಡ್ತೀನಿ ಅಂತ ಬಂದಿದ್ದರು. ಅವ್ರಿಗೆ ಬಿಟ್ಕೊಟ್ಟಿದ್ವು, ನಾವು ಅಲ್ಲೇ ಇದ್ವು.
ಓಕೆ
ಅಲ್ಲಿ ಅಂಗಡಿಯವ್ರು ನಾವು ಅವರು ಬೇರೆ ಬಂದು ಅಂಗಡಿಯವ್ರ ಥರ ಅವ್ರು ಆ್ಯಕ್ಟ್ ಮಾಡಿದ್ರು.
ಓಕೆ ಸರ್, ಅದು ಅಂಗಡಿ ನೀವೇ ನಡೆಸ್ತಾ ಇದ್ರ ಅಥವಾ ನಿಮ್ಮ ತಂದೆಯವರ ಹೇಗೆ ಅಂತ?
ಇಲ್ಲ ಇಲ್ಲ, ಅದು ನಾವೇ ನಡೆಸ ನಾವೇ ನಾವೇ ನಡೆಸ
ನೀವೇ, ನಿಮ್ಮ ಮೇಲೆ ಸರ್? ಯಾರು ಬಂದು ಅಪ್ರೋಚ್ ಮಾಡಿದ್ದು ಸರ್?
ಅಪ್ರೋಚ್ ಮಾಡಿದಂದರೆ ಇಲ್ಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದರು, ಕಂಟಿ ಅಂತ.
ಓಕೆ
ಅವ್ರ ಮುಖಾಂತರ, ಅವರು ಅನಂತ್ನಾಗ್ ಅವ್ರಿಗೆ ತುಂಬ ಕ್ಲೋಸು, ಅವ್ರ ಮುಖಾಂತರ ಬಂದು ನನಗೆ ಇದು ಮಾಡಿದ್ರು, ಈ ಥರ ಶೂಟಿಂಗ್ ಮಾಡ್ತೀನಿ ನಿಮ್ಮ ಅಂಗಡಿದು ಅಂತ.
ಓಕೆ ಹಾಂ,
ಆಯಿತು, ಸಂತೋಷ ಅಂತ ಮಾ ಬಿಟ್ಕೊಟ್ರು.
ಓಕೆ. ಅದು ಅನಂದ್ರೆ ಡೈರೆಕ್ಟ್ರು ಫಣಿ ರಾಮಚಂದ್ರ ಅವ್ರು ಬಂದಿದ್ದಾಗಲಿ?
ಪಣಿ ರಾಮಚಂದ್ರ ಅವ್ರು ಬಂದಿದ್ದರು, ಅವರು ಅವ್ರ ಫ್ರೆಂಡ್ ಅಲ್ವಾ, ಅವರು ನಮ್ಮ ಹತ್ರ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು, ಸರಿ ಅಂತ ಸುಮ್ಮನೆ ಜಸ್ಟ್ ಫ್ರೆಂಡ್ಲಿ ಆಗಿ ನಾವು ಬಿಟ್ಕೊಟ್ಟಿದ್ದು.
ಓಕೆ, ಹಾಂ, ಓಕೆ. ಎಷ್ಟು ಓಕೆ ಎಷ್ಟು ದಿನ ಮಾಡಿದ್ರು ಸರ್ ಶೂಟಿಂಗು?
ಇಲ್ಲ, ಒಂದು ದಿವಸ ಅಷ್ಟೇ, ಒಂದು ಹಾಫ್ ಡೇ ಮಾಡಿದ್ರು ಅಷ್ಟೆ, ಹಾಫ್ ಡೇ ಮಾಡಿದ್ರು.
ಹಾಫ್ ಡೇ ಮಾಡಿ ಸರ್. ಅವಾಗ ಅಂಗಡಿ, ಆ ಅಂಗಡಿನ ಈ ಅಂಗಡಿಗೆ ಯಾಕೆ ಚೇಂಜ್ ಆಯಿತು ಸರ್?
ಆ ಅಂಗಡಿ ಅಂದರೆ ಅದು ನಮ್ಮದು ಬಾಡಿಗೆ ಬಿಲ್ಡಿಂಗು, ಇದು ನಮ್ಮ ಸ್ವಂತದ್ದು.
ಓಕೆ ಓಕೆ ಓಕೆ
ಹಾಂ, ಅದು ಬಾಡಿಗೆಗಿದ್ದು ನಾವು ಆವಾಗಲ್ಲಿ.
ಹಾಂ,
ಆವಾಗ ಅಲ್ಲಿ ನಾವು ಫಿಫ್ಟೀನ್ ಇಯರ್ಸ್ ಇದ್ವು. ಆಮೇಲೆ ಈ ಕಡೆ ಬಂದಿದ್ದು ನಮ್ಮದು ಹಳೆಯ ಅಂಗಡಿ ಅದು ನಮ್ಮದು
ಓಕೆ ಸರ್. ಅದು ಎಷ್ಟು ವರ್ಷ ಇತ್ತು ಸರ್ ಆ ಅಂಗಡಿ?
ಅಂಗಡಿ. ಒಂದು ಫಿಫ್ಟೀನ್ ಇಯರ್ಸ್ ಇತ್ತು.
ಫಿಫ್ಟೀನ್ ಇಯರ್ಸ್ ಇತ್ತು.
ಹಾಂ,
ಅವಾಗ ಏನಿತ್ತು ಅದೆಲ್ಲ ಸರ್ಫ್ ಅನ್ನೋದು ಒಂದು ಅಡ್ವರ್ಟೈಸ್ಮೆಂಟ್ ಎಲ್ಲ ಇತ್ತಲ್ಲ ಪಕ್ಕದಲ್ಲಿ.
ಹೌದೌದು, ಅದು ಸರ್ಫ್ ಅನ್ನೋದೆಲ್ಲ ಅಡ್ವರ್ಟೈಸ್ಮೆಂಟ್ ಇತ್ತು ಅವಾಗ. ಹಿಂದೂಸ್ತಾನವ್ರದ್ದು ಸರ್ಫೆಲ್ಲ ಅಡ್ವರ್ಟೈಸ್ಮೆಂಟ್ ಇತ್ತು, ಅಂಗಡಿಗೆ ಅಡ್ವರ್ಟೈಸ್ಮೆಂಟ್ ಇತ್ತು.
ಹಾಂ ಹಾಂ,
ಆವಾಗ ನಾವು ಬಾಡಿಗೆಗಿದ್ವಲ್ಲ, ಆವಾಗ ಅವರು ಶೂಟಿಂಗ್ ಮಾಡಿದ್ದದು.
ಓಕೆ. ಆಮೇಲೆ ಇನ್ನೊಂದೇನಂದ್ರೆ ಅದರಲ್ಲಿ ಒಂದು ಸೀನಲ್ಲಿ ಈ ಶ್ರೀನಿವಾಸ್ ಶೆಟ್ಟಿ ಮತ್ತೆ ಪಾಂಡುರಂಗ ಶೆಟ್ಟಿ ಅಂತ ಬರ್ತಾರೆ.
ಹ್ಞೂ, ಹೌದೌದು ಹೌದು.
ಅದು ಏನಾದ್ರು ನಿಮ್ಗೆ, ನೀವು ಶೆಟ್ರಾ?
ಈ ಹೌದು, ನಾವು ಶೆಟ್ರೆ, ಬಟ್ ನಮ್ಗೆ ಸಂಬಂಧ ಇಲ್ಲ.
ಹಾ, ಆ ಹೆಸರುಗಳು ನಿಮಗೆ ಸಂಬಂಧ ಇಲ್ಲ.
ನಾವು ಸುಮ್ಮನೆ, ಏ ಇಲ್ಲ ಇಲ್ಲ, ಅದು ನಮಗೂ ಅವ್ರಿಗೆ ಸಂಬಂಧ ಇಲ್ಲ. ಸುಮ್ಮನೆ ಜಸ್ಟ್ ಅವರು ಅವರಷ್ಟು ಅವರು ಇದು ಮಾಡ್ಕೊಂಡಿರೋದು ಅಷ್ಟೇ ಅದು.
ಓಕೆ.
ಹ್ಞೂ,
ಆಮೇಲೆ ಇನ್ನೊಂದು ಸರ್, ಫೋಟೋ ಇರುತ್ತಲ್ಲ ಅಲ್ಲಿ ಪಾಂಡುರಂಗ ಶೆಟ್ಟಿ ಸತ್ತೋಗಿದ್ದಾರೆ, ಆ
ಹೌದೌದು, ಅವರು ಅವರು ಅದು ಅದು ಅವರು ಅವ್ರು ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೊಂಡಿರೋದು. ಶೂಟಿಂಗ್ ಕ್ರಿಯೇ ನಮ್ಮದಕ್ಕೂ ಅದಕ್ಕೆ ಸಂಬಂಧ ಇಲ್ಲ, ಅದು ಅವರಷ್ಟು ಅವರು ಕ್ರಿಯೇಟ್ ಮಾಡ್ಕೊಂಡಿದ್ದು.
ಫೋಟೋನು ನಿಮ್ ಸಂಬಂಧ. ಓಕೆ ಓಕೆ. ಆಮೇಲೆ ಇನ್ನೊಂದು, ಆ ಓನರ್ ಅಂದ್ರೆ ನೀವೇ ಇದ್ರಿ ಅವಾಗ.
ಹೌದು, ಹಾಂ,
ಅದ್ರದ್ದು ಏನಾದ್ರು ಇವಾಗ ಒಂದ್ ಸ್ವಲ್ಪ ಕ್ಲೂ ಏನಾದ್ರು ಇದೆಯಾ ಸರ್? ಅದು ಏನಾದ್ರು ಆ ಅಂಗಡಿನೇ ಮಾಡಿರೋದು ಅನ್ನೋಕ್ಕೆ ಏನಾದ್ರು ಕ್ಲೂ ಏನಾದ್ರು ಇದೆಯಾ?
ಅಂತ ಕ್ಲೂ
ಕ್ಲೂ ಏನಾದ್ರು ಇದೆಯಾ ಅಂತ? ಅಂದ್ರೆ ಅದೇ ಅಂಗಡಿ ಅಂತ ಯಾರಾದ್ರೂ ಒಂದು ಕ್ಲೂ ಏನು ಇಲ್ಲ ಅಲ್ಲ?
ಹಾಂ, ಏನಿಲ್ಲ, ಇವಾಗ ಹೋಟ್ಲ್ ಮಾಡಿದ್ದಾರೆ. ಅಂದರೆ ಸೇಮ್ ಅದೇ ಬಿಲ್ಡಿಂಗೇ, ಇವಾಗ ಅದು ಎಸ್ ಎಲ್ ವಿ ಹೋಟ್ಲ್ ಅಂತ ಆಗಿದೆ.
ಹ್ಮ್ ಓಕೆ ಓಕೆ
ಮೊದಲು ಅಂಗಡಿ ಇತ್ತು, ಇವಾಗ ಅದನ್ನು ಹೋಟ್ಲ್ ಮಾಡ್ಕೊಂಡಿದ್ದಾರೆ. ನಾವು ಖಾಲಿ ಮಾಡಿದ್ಮೇಲೆ ಅದು ಬೇರೆ ಓನರ್ ಬೇರೆ ಕೊಟ್ಟಿದ್ದಾರೆ ಅಷ್ಟೆ.
ಅವಾಗ ಏನಾದ್ರು ಮಾತಾಡಿದ್ರಾ ಈ ಅನಂತ್ ನಾಗ್ ಅವ್ರ ಜೊತೆ ಏನಾದ್ರು? ಅವಾಗ
ನಾವು ಜನರಲಿ ಕಾ ಮಾಮೂಲಿಯಾಗಿ ಮಾತಾಡಿದ್ವಿ ಅಷ್ಟೇ.
ಅವ್ರೇನ್ ಮಾತಾಡ್ಸಿಲ್ಲ?
ಮಾತಾಡಿದ್ರು, ನಮ್ಮ ಹತ್ರ ಎಲ್ಲ ಚೆನ್ನಾಗಿ ಮಾತಾಡಿದ್ರು. ಅವ್ರ ಮನೆ ಇಲ್ಲೇ ಎಲ್ಲ ಮಲ್ಲೇಶ್ವರಂನಲ್ಲಿ ಇತ್ತಲ್ಲ, ಜಸ್ಟ್ ಮಾತಾಡಿದ್ರು ಅಷ್ಟೆ.
ಓಕೆ. ಹಾ, ಯಾರಾದ್ರೂ ಬಂದಿದಾರಾ ಸರ್ ಏನಾದ್ರು ಈ ತರ ಶೂಟಿಂಗ್ ಆಗಿತ್ತಾ ಈ ಅಂಗಡಿಲಿ ಅಂತ ಏನಾದ್ರು ಕೇಳ್ಕೊಂಡು?
ಅಯ್ಯೋ, ಸುಮಾರು ಜನ ಕೇಳ್ತಾರೆ, ನಿಮ್ಮ ಅಂಗಡಿ ಬಂದಿದೆ, ನಿಮ್ಮ ಅಂಗಡಿ ಬಂದಿದೆ. ಸುಮಾರು ಜನ ಬಂದು ಗೌರಿ ಗಣೇಶ ಪಿಕ್ಚರ್ ನೋಡಿದು, ನಿಮ್ಮ ಅಂಗಡಿ ಶೂಟಿಂಗ್ ನೋಡಿದು ನಿಮ್ಮದು ಅಂತ ಸುಮಾರು ಜನ ಕೇಳ್ತಾರೆ.
ಹಾ ಹಾ ಓಕೆ. ಆದ್ರೆ ಇವಾಗ ಇತ್ತೀಚೆಗೆ ಯಾರು ಬಂದಿಲ್ಲ?
ಇತ್ತೀಚೆಗೇನಿಲ್ಲ, ಯಾರನ್ನ ಹಿಂಗೆ ಯಾರನ್ನ ನೋಡಿದವ್ರು, ಪಿಕ್ಚರ್ ನೋಡಿದವರು ಬಂದು ಕೇಳ್ತಾರೆ ಅಷ್ಟೆ.
ಹಾ, ಹಂಗೆ ಇಲ್ಲಿ ಶೂಟಿಂಗ್ ಆಗಿದೆ
ಶೂಟಿಂಗ್ ಆಗಿದೆ ಅಲ್ಲ ನಿಮ್ಮ ಅಂಗಡಿ ಶೂಟಿಂಗ್, ಹಳೆ ಅಂಗಡಿ ಶೂಟಿಂಗ್ ಆಗಿತ್ತು ಅಂತ ಕೇಳ್ತಾರೆ.
ಹಾ, ಎಷ್ಟು ವರ್ಷ ಸರ್ ಅವಾಗ ನಿಮ್ಗೆ?
ನನಗೆ ಆವಾಗ ಸುಮಾರು ಹದಿನೈದು ವರ್ಷದಿಂದ ಅಂದರೆ ಒಂದು ಫಾರ್ಟಿ
ತರ್ಟಿ ಇಯರ್ಸ್ ಆಗಿದೆ ಅದು ಫಿಲಮ್ ಬಂದು.
ಹಾಂ ಫಿಲಮ್ ಬಂದು ತರ್ಟಿ ಇಯರ್ಸ್ ಅಂದರೆ ಒಂದು ನನಗೊಂದು thirty five years forty years ಇರ್ಬೋದು ಅಷ್ಟೆ.
ಹೌದಾ ಸರ್? ನಿಮ್ಮ ಹೆಸರು?
ಅಶ್ವಥ್ ಅಂತ.
Ashwath. Thank you sir, thank you very much.
So ನೋಡಿದ್ರಲ್ಲ, ಇವರೇ ಆ ಅಂಗಡಿಯ ಓನರ್ ಆಗಿರ್ತಾರೆ, ಶೆಟ್ರ ಅಂಗಡಿ.
Thank you sir, thank you very much.
ಇವರು ಶೆಟ್ರೆ. ಸೊ ಎಲ್ಲ ಒಂದು ಕಡೆ ಮ್ಯಾಚಿಂಗ್ ಆಗ್ಬಿಟ್ಟಿದೆ.
ಅಂಗಡಿ ಇರುತ್ತೆ, ಆ ಅಂಗಡಿಯಿಂದ ಈಗ ನಿಜವಾದ ಓನರ್ ಅವರು, ನಿಜವಾದ ಶೆಟ್ಟಿ ಸರ್ ಅವರು ಇಲ್ಲಿಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರಾವಿಷನ್ ಶಾರ್ಟ್ ಫಾರ್ಮ್ ಆಗಿ ಮಾಡಿ ಈ ಥರ ಎಲ್ ಇ ಡಿ ಬೋರ್ಡ್ನ ಹಾಕೊಂಡಿದ್ದಾರೆ.
ಸೊ ಇವಾಗ ಈ ಅಂಗಡಿಯಿಂದ, ಇಲ್ಲಿದ್ದಿದ್ದ ಅಂಗಡಿಯಿಂದ ಈ S L V provision store ಅಂತ ಇಲ್ಲೇ ಮಾಡ್ಕೊಂಡಿದ್ದಾರೆ, ಅವ್ರದ್ದೇ ಬಿಲ್ಡಿಂಗು. ಸೊ ಅಲ್ಲಿ ಖಾಲಿ ಮಾಡಿದ್ಮೇಲೆ ಇಲ್ಲಿಗೆ ಬಂದಿದ್ದಾರೆ, ಬಂದು ಹತ್ತು ಹದಿನೈದು ವರ್ಷ ಆಯಿತು ಅಂತ ಹೇಳಿದ್ದಾರೆ. ಸೊ ನೀವೇನಾದರೂ ಇಲ್ಲಿ ಬರಬೇಕು ಅಂದರೆ ನಾನು ಆಗಲೇ ಹೇಳ್ದಂಗೆ ರಾಜಾಜಿನಗರ ರಾಮೇಶ್ವರಂ ಕಫೆ ಇದೆಯಲ್ಲ, ಇವೇ ಅದ್ರ ಪಕ್ಕನೇ ಒಂದು ಲೆಫ್ಟ್ಗೆ ರೋಡ್ ಹೋಗುತ್ತೆ ಮಲ್ಲೇಶ್ವರಂ ಕಡೆಗೆ, ಅಲ್ಲಿಗೆ ಬನ್ನಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಹಾಗೇನೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಹೇಗಿತ್ತು ಅಂತ ಆದಷ್ಟು.
ಅಲ್ಲಿ ಬಂದು ಎರಡನೇ ಲೆಫ್ಟೇ ಇಲ್ಲಿ ಹೋಟೆಲ್ ಇದೆ.
ಯಾಕೆ ಅಂದರೆ ನಮ್ಮ ಓನರ್ ಅವರು ಈ ಶೆಟ್ಟಿ ಸರ್ ಇದಾರಲ್ಲ, ಅವರು ಇದಕ್ಕೆ ಹೋಗ್ಬಿಟ್ಟಿದ್ರು ಅಯೋಧ್ಯೆಗೆ.
ಇಲ್ಲಿ ಶೆಟ್ರು ಇರ್ತಾರೆ, ಬೇಕಾದ್ರೆ ಮಾತಾಡಿಸಿ. ಆದ್ರೆ ಫುಲ್ ಬ್ಯುಸಿ ಇರ್ತಾರೆ. ನನಗೆ ಅವ್ರನ್ನ ನಾನು ಹಿಡಿಯೋದಕ್ಕೆ ಒಂದು ತಿಂಗಳು ಬೇಕಾಯಿತು.
ಅದಕ್ಕೋಸ್ಕರ ಪಾರ್ಟ್ ತ್ರೀ ಮಾಡ್ತೀನಿ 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 ಅಂತಿದ್ದೆ. ಬಟ್ ಯಾಕೆ ಮಾಡಿರ್ಲಿಲ್ಲ ಅಂದ್ರೆ ನಮ್ಮ ಶೆಟ್ಟಿ ಸರ್ ಅವರು ತಿರುಪ ಇದು ಅಯೋಧ್ಯೆಗೆ ಹೋಗ್ಬಿಟ್ಟಿದ್ರು ಹತ್ತು ದಿನ, ಆಮೇಲೆ ಬನ್ನಿ ಸರ್ ಅಂತ ಹೇಳಿದ್ರು.
ಸೊ ಅದಕ್ಕೋಸ್ಕರನೇ ಎಪಿಸೋಡ್ ಕೂಡ ಲೇಟ್ ಆಯಿತು. ಸೊ ಇಲ್ಲಿಗೆಲ್ಲ ಬಂದಮೇಲೆ ಈಗ ಇರೋದು ನಾನು ಆಗಲೇ ಹೇಳ್ದಂಗೆ ಎಸ್ ಎಲ್ ವಿ ಕಾರ್ನರ್ ಇದೆಯಲ್ಲ, S L V tiffin centre, ಅದು ಈಗ ಇರೋ ಆ ಸೀನ್ ಆಗಿದ್ದು ಇದು.
ಸೊ ಇವತ್ತು ಕೊನೆಗೂ ಅವರು ನಮಗೆ time ಕೊಟ್ಟು ಇದೇ ನೋಡೋಣ ಅದು ಅಂಗಡಿ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ.
ಇವಾಗ ತ್ರಿಬಲ್ ಡೋರ್ ಅಂಗಡಿ ಮಾಡಿದ್ದಾರೆ. ಇಲ್ಲೇ ಎಷ್ಟೋ ಜನ ಗೊತ್ತಿಲ್ಲ ಇದೇ ಅಂಗಡಿಲೇ ಆ ಸೀನ್ ಆಗಿರೋದು ಅಂತ.
ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ.
ಹೋಗಿ ಕೇಳಿದ್ರೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್ ಅಂತಾರೆ. ಸೊ ನೀವೇನಾದರೂ ಬಂದು ನೋಡಬೇಕು ಅಂದರೆ ನೋಡಿ, ಇಲ್ಲಿ ಟೇಸ್ಟು ಸಹ ಚೆನ್ನಾಗಿರುತ್ತೆ. ಟಿಫನ್ ತಿಂದೆ. ಸೊ ನಾನೊಂದ್ಸರಿ ಆ ಅಂಗಡಿ ಓನರ್ನೇ ಮಾತಾಡ್ಸೋಣ ಅಂದ್ಕೊಂಡೆ. ಆದರೆ ನಿಮ್ಗೆ ಇಲ್ಲೊಂದು ಇದು ತೋರಿಸ್ಬೇಕು. ಏನಂದರೆ ಈ ದೇವ್ರ ಫೋಟೋ ಇದೆಯಲ್ಲ, ಈ ದೇವ್ರ ಫೋಟೋದಲ್ಲಿ ಆಗ ಆ ಒಂದು ಸೀನ್ ಮ್ಯಾಚ್ ಆಗುತ್ತೆ ನೋಡಿ. ಶೆಟ್ರು ಅನಂತ್ನಾಗ್ ಅವ್ರು ಬಂದು ನಿಂತ್ಕೊಂಡ್ಮೇಲೆ ಹೋಗ್ಬಿಟ್ರ ಪಾಂಡುರಂಗ ಶೆಟ್ಟಿ ಅವರು. ಸೊ ಆ ಫೋಟೋನ ಅಲ್ಲೇ ಇಟ್ಟಿರ್ತಾರೆ, ಇವರು ದೇವ್ರ ಫೋಟೋ ಇಟ್ಟಿದ್ದಾರೆ. ಸೊ ಇವ್ರನ್ನೇ ನಾನು ಮಾತಾಡಿಸ್ತೀನಿ, ಬನ್ನಿ.
ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸ್ವಾಮಿ ಅಂತ
ಸ್ವಾಮಿ ಅಂತಾರ. ಎಷ್ಟು ವರ್ಷದಿಂದ ಇದ್ದೀರಾ ಸರ್ ನೀವು ಇಲ್ಲಿ?
ಸರ್. ಇಲ್ಲಿದ್ದು ಒಂದು ಟೂ ತೌಸಂಡ್ ಟ್ವೆಂಟಿಯಿಂದ ಇದ್ದೀವಿ ಸರ್ ಈ ಇದರಲ್ಲಿ.
ಟೂ ತೌಸಂಡ್ ಟ್ವೆಂಟಿಯಿಂದ ಇದ್ದೀರಾ.
ಹೌದು,
ಹೋಟ್ಲು ಅವಾಗಿಂದನೂ ಇವಾಗ ನೀವೇ ಫಸ್ಟ್ ಮಾಡಿದ್ದ ಹೋಟ್ಲನ್ನ?
ಇದಕ್ಕೆ ಮುಂಚೆ ನಾವು ಬೇರೆ ಕಡೆ ಇದ್ವಿ ಇದೇ ಲೈನಲ್ಲೇನೆ, ಆಮೇಲೆ ಇಲ್ಲಿಗೆ ಶಿಫ್ಟ್ ಮಾಡಿದ್ವಿ ಸರ್.
ಓಕೆ. ಮೊದ್ಲೇನಿತ್ತು ಸರ್ ಇಲ್ಲಿ ನೀವು ಬರೋಕ್ಕಿಂತ ಮುಂಚೆ ಅಂದಾಜು?
ಇದಕ್ಕೆ ಮುಂಚೆ ಆ್ಯಕ್ಚುಲಿ ಒಬ್ರು ಲಾಯರ್ ಇದ್ರು. ಅದಕ್ಕೆ ಮುಂಚೆ ಒಂದು ಪ್ರಾವಿಷನ್ ಸ್ಟೋರ್ ಇತ್ತು ಅಂತ ಗೊತ್ತಿದೆ.
ಓಕೆ. ಆ ಪ್ರಾವಿಷನ್ ಸ್ಟೋರ್ ಈಗ ಎಲ್ಲಿದೆ ಅಂತ ಗೊತ್ತಾ?
ಆ ಪ್ರಾವಿಷನ್ ಸ್ಟೋರು ಇಲ್ಲಿಂದಾನೇ ಒಂದು ಸ್ವಲ್ಪ ಸೈಡ್ಗೆ ಹೋಗಿದೆ ಅಷ್ಟೇನೇನೆ.
ಓಕೆ ಓಕೆ, ಅಲ್ಲಿದೆಯಲ್ಲ ಅದು.
ಹೌದು ಸರ್, ಅದೇನೇನೆ.
ಓಕೆ. ಹಾಂ
ಅದು S L V provision store ಅಂತ, ಇದು ನಮ್ಮದು ಎಸ್ ಎಲ್ ವಿ ಟಿಫನ್ ಅಂತ.
ಹಾಂ,
ನೇಮು ಎಸ್ ಎಲ್ ವಿ ಅನ್ನೋದು ಇಬ್ರದ್ದು ಒಂದೇ ಆದ್ರೂ ಬೇರೆ ಬೇರೆ ಸರ್.
ಬೇರೆ ಬೇರೆ.
ಹೌದು
ಸರ್, ಇಲ್ಲಿ ಒಂದು ಫಿಲಮ್ ಶೂಟ್ ಆಗಿತ್ತು ಗೊತ್ತಾ ಸರ್ ನಿಮಗೆ?
ಸರ್, ಆ ಒಂದು ವಿಚಾರ ತಿಳ್ಕೊಂಡಿದ್ದೀನಿ, ಬಟ್ ಏನು ಎತ್ತ ಅವೆಲ್ಲ ತುಂಬ ಡೀಪಾಗಿ ಏನು ನಾವು ಹೋಗಿಲ್ಲ ಅಷ್ಟೇನೆ.
ಹಾಂ, ಯಾವುದು ಏನು ಅಂತ ಫಿಲಮ್ ಏನು?
ಹೌದು, ಇಲ್ಲ ಸರ್, ನಿಜ.
ಓಕೆ ಓಕೆ, ಅದು ಫೇಮಸ್ ಒಂದು ಸೀನ್ ಗೊತ್ತಲ್ವಾ ಸರ್ ನಿಮಗೆ? ಗೌರಿ ಗಣೇಶದಲ್ಲಿ ಆನಂದ್ ಅನಂತ್ ನಾಗ್ ಅವ್ರು ಬಂದು ಐಟಮ್ಗಳನ್ನ ತಗೊಂಡೋಗೋದು ಭುಜಂಗ ಶೆಟ್ಟಿ ಅಂತ.
ಹಾಂ ಹಾಂ ಹೌದು ಹೌದು, ನೋಡಿದ್ದೀನಿ.
ಹಾ
ನಾನು ಅಷ್ಟೊಂದು ಪಿಕ್ಚರ್ ಹುಚ್ಚಿಲ್ಲ, ಬಟ್ ಅಂದ್ರೆ ನೋಡಿದ್ದೀನಿ ಅದನ್ನು.
ಹಾ, ಓಕೆ.
ಅದು ಹಾಂ ಇಲ್ಲ ಸ ಇದುವರೆಗೂ ಕೇಳಲಿಲ್ಲ.
ಯಾರಾದ್ರೂ ಬಂದು ಕೇಳಿದಾರ ಸರ್ ಈ ತರ ಒಂದು? ಹಾ, ನಾವೇ ಫಸ್ಟ್ ಬಂದಿರೋದು.
ಕ್ವೈಟ್ ಓಲ್ಡ್ ಅಲ್ವಾ ಸರ್, ಸುಮಾರು ಹಳೇದಾಗೋಯ್ತು. ಯಾರು ಅವಾಗೆಲ್ಲಾನು ಒಂದು ಕ್ರೇಜ್ ಇತ್ತು, ಇಂಥ ಕಡೆ ನಡೀತಿದೆ ಅಂತ ಹೇಳ್ಬಿಟ್ಟು, ನಡೆದಿದೆ ಅಂತ ಹೇಳ್ಬಿಟ್ಟು ಬರೋರಿದ್ರು.
ಓಕೆ. ಹಾ,
ಈಗೆಲ್ಲ ಎಲ್ಲಿ ಅವೆಲ್ಲ ಇಲ್ಲ, ಅದು ಹಳೇದಾಗೋಯ್ತಲ್ಲ ಪಿಕ್ಚರು.
ಓಕೆ.
ಹ್ಞೂ ಒಂದು ಜನ್ರೇಷನ್ನೇ ಆಗೋಯ್ತಲ್ಲ ಸರ್.
ಒಂದು ಜನ್ರೇಷನ್ ಆಗೋಯ್ತು ಸರ್ ನಿಮ್ಮಲ್ಲಿ.
ಹಾಂ, ಅಲ್ಲಿ ನಮ್ಮಲ್ಲಿ ಮಸಾಲೆ ಸೆಟ್ಟು, ಖಾಲಿ ಪ್ಲೇನು, ಈರುಳ್ಳಿ ದೋಸೆ, ಆನಿಯನ್ ದೋಸೆ, ಆಮೇಲೆ ಇದು ಗೀ ದೋಸೆ.
ಹಾ
ಅದು ಬಿಟ್ಟರೆ ರೈಸ್ ಬಾತ್ಗಳು ಒಂದು ಮೂರು ನಾಲ್ಕು ಥರ ಮಾಡ್ತೀವಿ. ಮಶ್ರೂಮ್ ರೈಸ್ ಸ್ಪೆಷಲ್ ಇಲ್ಲಿ.
ಹಾ
ಆಮೇಲೆ ಇಡ್ಲಿ, ವಡ, ಪೂರಿ, ಬಿಸಿಬೇಳೆ ತುಂಬ ಫೇಮಸ್ ಇಲ್ಲಿ.
ಸರ್, ಯಾರಾದ್ರೂ ಯೂಟ್ಯೂಬರ್ಸ್ ಮಾಡಿದಾರ ಸರ್ ನಿಮ್ದು ವಿಡಿಯೋ?
ಹಾಂ, ಸುಮಾರು ಜನ ಬಂದು ಮಾಡ್ಕೊಂಡು ಹೋಗಿದ್ದಾರೆ ಸರ್, ಸುಮಾರು ಜನ ಬಂದು ಮಾಡ್ಕೊಂಡು ಹೋಗಿದ್ದಾರೆ.
ಹಾ,
ಅದರಲ್ಲೂ ನಮ್ಮದು ಮಶ್ರೂಮ್ ಬಿರಿಯಾನಿ ತುಂಬ ಫೇಮಸ್ಸು
ಇವಾಗ ರೆಡಿ ಇದೆ ಸರ್ ಮಶ್ರೂಮ್ ಬಿರಿಯಾನಿ?
ಸರ್. ಅದು ಒಂದು ಸ್ಯಾಟರ್ಡೆ ಸ್ಪೆಷಲ್ ಅಂತ ಒಂದೇ ಸತಿ ಮಾಡೋದು. ದಿನ ಮಾಡೋದು ಏನು ಚೆನ್ನಾಗಿರುತ್ತೆ ಸರ್? ಒಂದು ವಾರದಲ್ಲಿ ಒಂದು ದಿನ ಅಂತ ಮಾಡಿದ್ರೆ ಜನಗಳ ಗಿರಾಕಿಗಳಿಗೂ ಕಸ್ಟಮರ್ಸ್ಗೆ ಒಂದು ಅವತ್ತಿನ ದಿನ ಸ್ಪೆಷಲ್ ಅಂತ ಬರ್ತಾರೆ.
ಹಾ,
ಸೊ ಸ್ಯಾಟರ್ಡೆ ಮಾತ್ರನೇ ನಾವು ಮಾಡೋದು.
ಓಕೆ ಓಕೆ
ಸೊ ಹೀಗೆ ಇವ್ರನ್ನ ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರು, ಅವರ ಹೋಟ್ಲ್ ಬಗ್ಗೆನೂ ಹೇಳಿದ್ರು. ಟೇಸ್ಟ್ ಚೆನ್ನಾಗಿದೆ, ನೀವು ಏನಾದರೂ ತಿನ್ನಬೇಕು ಅನ್ಸಿದ್ರೆ ಹೋಗಿ ತಿನ್ನಿ. ಹಾಗೆ ಇಲ್ಲೇ ನಮ್ಮ ಅನಂತ್ನಾಗ್ ಸರ್ದು ಶೆಟ್ಟಿ ಅವರ ಅಂಗಡಿ ಸೀನ್ ಆಗಿದ್ದು ಅಂತ ನೋಡಿಕೊಂಡು ಖುಷಿ ಪಡಿ. ಆ ಶೆಟ್ರು ಏನಾದರೂ ಫ್ರೀ ಇತ್ತು ಅಂದರೆ ಅವ್ರನ್ನೂ ಮಾತಾಡ್ಸ್ಕೊಂಡು ಬನ್ನಿ ಅಂತ ಹೇಳ್ತಾ, ಹಾಗೆ ನಾನು ಆಗಲೇ ಹೇಳ್ದಲ್ಲ, ಒಂದು world class cinema Gauri Ganesha ನಮ್ಮ ಅನಂತ್ನಾಗ್ ಸರ್ ಅಭಿನಯದ ಮತ್ತು ಮಾಸ್ಟರ್ ಆನಂದ್ ಅವರು ಅಭಿನಯಿಸಿರೋ ಆ ಅಂಗಡಿ ಇದೇನೆ. ಇನ್ನೊಂದು ವಿಷಯ ನಿಮ್ಗೆ ಹೇಳಲೇಬೇಕು, ಮಾಸ್ಟರ್ ಆನಂದ್ ಅವರು ನಿನ್ನೆ ನನಗೆ ಒಂದು ಕಮೆಂಟ್ ಮಾಡಿದರು, ನನಗೆ ನಿಜವಾಗ್ಲೂ ಖುಷಿ ಆಯಿತು. ನಾನು ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋನ ನಾನು ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ ಅಂತ ನಿನ್ನೆ ಹಾಕಿದ್ದೆ. ಸೊ ಅದನ್ನು ಅದಕ್ಕೆ ಅವರು ಗುಡ್ ಒನ್ ಗುಡ್ ವರ್ಕ್ ಅಂತ, ಹಾರ್ಡ್ ವರ್ಕ್ ಅಂತ ಹೇಳಿ ನಮ್ಮ ಆನಂದ್ ಸರೇ ಕಮೆಂಟ್ ಮಾಡಿದ್ದು ಖುಷಿ ಆಯಿತು. ಲಾಸ್ಟ್ ಕ್ವಶನ್ ಒಂದು ಮರ್ತಿದ್ದೆ, ಅದನ್ನು ಕೇಳ್ಬಿಡ್ತೀನಿ.
ಸರ್, ಅದೊಂದು ಕ್ವಶನ್ ನಾನು ಮರ್ತಿದ್ದೆ.
ಹೇಳಿ ಹೇಳಿ.
ಆ ಬೋರ್ಡ್ ಇರುತ್ತಲ್ಲ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರಾವಿಷನ್ ಸ್ಟೋರ್ ಅಂತ, ಆ ಬೋರ್ಡು ಫಿಲಮ್ ಅವ್ರದೇನಾ ಅಥವಾ ನಿಮ್ದೇನಾ?
ಹೌದು. ಇಲ್ಲ ಇಲ್ಲ, ಆ ಬೋರ್ಡು ನಮ್ಮದು.
ಓಕೆ
ಅವ್ರ ಮೇಲೆ ಅವರು ಸ್ಟಿಕ್ಕರ್ ಹಾಕ್ಕೊಂಡಿರ್ತಾರೆ, ಶ್ರೀನಿವಾಸ ಶೆಟ್ಟಿ ಓನರು ಅಂತ ಹೇಳ್ಬಿಟ್ಟು ಅವ್ರು ಬೋರ್ಡ್ ಹಾಕ್ಕೊಂಡಿರ್ತಾರೆ ಅಷ್ಟೇ.
ಓಕೆ ಓಕೆ. ಆದ್ರೆ ನಿಜವಾದ ಓನರ್ ಹೆಸರು ಅಶ್ವಥ್ ನಾರಾಯಣ್ ಶೆಟ್ಟಿ ಅವರಾಗಿರ್ತಾರೆ.
ನಿಜವಾದ ಅಶ್ವಥ್ ನಾರಾಯಣ್ ಅಂತ. ಹೌದು ಹೌದು, ಅಲ್ಲಿ ಮಾತ್ರ ಶೂಟಿಂಗ್ಗೋಸ್ಕರ ಅವ್ರು ಹಾಕ್ಕೊಂಡಿರ್ತಾರೆ.
ಬಟ್ ಅಲ್ಲಿ ಮಾತ್ರ ಅವರು. ಓಕೆ, ಅವಾಗ ಇದು ಅಡ್ರೆಸ್ಸು
ಏನಂತ ಇರುತ್ತೆ ಸರ್?
ಅದು ಸ ಅದು ಲಕ್ಷ್ಮೀ ವೆಂಕಟೇಶ್ವರ ಪ್ರಾವಿಷನ್ ಸ್ಟೋರ್ ಅಂತಿತ್ತು.
ಹಾಂ,
ಅದು ಬಂದು ಸೆವೆಂಟೀನ್ ಕ್ರಾಸ್, ಅದು ಬ್ರಿಡ್ಜ್ ರೋಡ್ ಅಂತಲೇ ಇತ್ತು. ಹೌದು, ಬ್ರಿಡ್ಜ್ ರೋಡ್ ಅಂತಲೇ.
ಹೌದು, ಬ್ರಿಡ್ಜ್ ರೋಡ್ ಅಂತ ಇತ್ತು. ಬಟ್ ಇವಾಗ ಏನೋ ಚೇಂಜಸ್ ಬರುತ್ತಲ್ವಾ ನಾವೇನಾದ್ರೂ ಅಡ್ರೆಸ್ ಹಾಕಿದ್ರೆ?
ಇಲ್ಲ ಇಲ್ಲ, ಏನಿಲ್ಲ, ಅಷ್ಟೇ, ಅದೇ ಇದೆ.
ಹಾಂ
ಒಬ್ಬೊಬ್ರು ಒಂದೊಂಥರ, ಈ ಎ ಬ್ಲಾಕ್ ಅಂತಾರೆ, ಇದು ಮಾಡ್ತಾರೆ ಅಷ್ಟೇ.
ಹಾಂ ಓಕೆ, ಬಟ್ ಇವಾಗ ಇದನ್ನ ಚೇಂಜ್ ಮಾಡಿದ್ದೀರಾ. ಅದು ಬೋರ್ಡ್ ಏನಾದರೂ ಇದೆಯಾ ಸರ್? ಏನಾದರೂ ಏನು ಮಾಡಿದ್ರೆ ಸರ್?
ಇಲ್ಲ ಇಲ್ಲ, ಆ ಬೋರ್ಡ್ ಎಲ್ಲ ಹೋಯ್ತು, ಬೋರ್ಡೆಲ್ಲ ಹೋಯ್ತು.
ಎಲ್ಲ ಬೋರ್ಡ್ ಎಲ್ಲ ಹೋಯ್ತು.
ಅದು ಈ ಅಂಗಡಿಗೆ ಬಂದು ನಾವು ಹದಿನೈದು ವರ್ಷ ಆಯ್ತು ಇನ್ನೂ ಇರೋ ಇರೋದು.
ಹಾಂ, okay okay, thank you sir, thank you very much sir.
Okay okay.
So ಹೇಗಿತ್ತು ಈ ವಿಡಿಯೋ? ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡಿ. ಹಾಗೆ ಇಷ್ಟ ಆದರೆ ಒಂದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅಲ್ಲಿ ಹೋಗಿ ಸಪೋರ್ಟ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ಎಂಡ್ ಮಾಡೋದಕ್ಕಿಂತ ಮುಂಚೆ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ದಾಗೆ ನೀವು ನನಗೆ thanks ಹೇಳಬೇಕು ಅಂದರೆ ಕೆಳಗಡೆ ನಿಮಗೆ ನೋಡ್ಬೋದು ಶೇರ್ ಬಟನ್ ಇದೆ, ಅದ್ರ ಪಕ್ಕ ರೀಮಿಕ್ಸ್ ಬಟನ್ ಇದೆ, ಅದ್ರ ಪಕ್ಕ thanks ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ನನಗೆ ಸೂಪರ್ thanks ಕೊಡ್ಬೋದು. ಹಾಗೆ ಮುಂದಿನ ಯಾವ ಸಿನಿಮಾದ ವಿಡಿಯೋ ಮಾಡಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನಾನು ಇತ್ತೀಚೆಗೆ ಕಮೆಂಟ್ಗೆ ರಿಪ್ಲೈ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಅದಕ್ಕೆ ಒಂದಷ್ಟು ರೀಸನ್ಸ್ ಇದೆ. ನಾನು ಎಂಟು ಅವರ್ ಡ್ಯೂಟಿಗೆ ಹೋಗ್ತೀನಿ, ಅಲ್ಲೊಂದು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನಾನು ಕಮೆಂಟ್ ಮಾಡೋಕ್ಕೆ ಆಗ್ತಿಲ್ಲ. ಆದರೆ ಖಂಡಿತ ಮುಂದೆ ಮತ್ತೆ ನಾನು ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಅದು ರಿಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಷ್ಟೆಲ್ಲ ಹೇಳ್ತಾ ಇವತ್ತಿನ ವಿಡಿಯೋ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.